ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಅಂಬಾಜಿದುರ್ಗ ಬೆಟ್ಟಕ್ಕೆ ಬೆಂಕಿ, ಇಡೀ ಬೆಟ್ಟ ವ್ಯಾಪಿಸಿದ ಬೆಂಕಿ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಬೆಟ್ಟದ ಕೈಲಾಸಗಿರಿ ಬೆಟ್ಟ, ಕಾಡು ಮಲ್ಲೇಶ್ವರ ಬೆಟ್ಟ, ಉಪ್ಪುರಪೇಟೆ ಬೆಟ್ಟದ ಪ್ರದೇಶ ಸೇರಿದಂತೆ ಸ್ಥಳೀಯ ಹಲವು ಬೆಟ್ಟಗಳಿಗೆ ಬೆಂಕಿ ತಗುಲಿ ಸಂಪೂರ್ಣ ಸಸ್ಯರಾಶಿ, ಜೀವಸಂಕುಲ ನಾಶವಾಗುತ್ತಿರುವ ಘಟನೆಗಳು ಪ್ರತಿ ವರ್ಷ ಬೇಸಿಗೆಯಲ್ಲಿ ನಡೆಯುತ್ತಲೇ ಇದೆ. ಆದರೆ ಬೆಂಕಿ ಬೀಳುವುದನ್ನು ತಡೆಯುವ ಕಾರ್ಯ ಅಥವಾ ಕನಿಷ್ಠ ನಂದಿಸುವ ಕಾರ್ಯಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ, ಸಮೀಪದ ಗ್ರಾಮಸ್ಥರಾಗಲಿ, ಇನ್ನು ಪರಿಸರ ಪ್ರೇಮಿಗಳು ಸಹ ಗಮನ ಹರಿಸುತ್ತಿಲ್ಲ ಎಂಬ ಆರೋಪಗಳು ಸಹ ಕೇಳಿಬರುತ್ತಿವೆ. ಬೇಸಿಗೆಯಲ್ಲಿ ಬೆಂಕಿ ತಡೆಯಲು ಮುಂದಾಗದ ಪರಿಣಾಮ ಬೆಟ್ಟಗಳ ಮೇಲಿನ ಸಸ್ಯರಾಶಿ ಬೆಂಕಿಗೆ ಸಿಲುಕಿ ಬೂದಿಯಾಗುತ್ತಿವೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಬೆಟ್ಟ ಅತ್ಯಂತ ವಿಶಾಲವಾಗಿದ್ದು, ವಾರಕ್ಕೊಮ್ಮೆ ನಿರಂತರವಾಗಿ ಬೆಂಕಿ ಬೀಳುತ್ತಿದ್ದು, ಒಂದೊಂದು ಭಾಗ ಬೆಂಕಿಗೆ ಆಹುತಿಯಾಗುತ್ತಿದೆ. ಇದೀಗ ತಾಜಾ ಉದಾಹರಣೆ ಎಂಬಂತೆ ಬುಧವಾರ ರಾತ್ರಿ ಉಪ್ಪುರ್ಪೇಟೆ ಪ್ರದೇಶದಲ್ಲಿ ಬೆಂಕಿ ಬಿದ್ದಿದ್ದು, ಇಡೀ ಬೆಟ್ಟದ ಪ್ರದೇಶ ವ್ಯಾಪಿಸುತ್ತಾ ಹೋದರೂ ಸಮೀಪದ ಜನ ಯಾರೂ ತಲೆ ಕೆಡಿಸಿಕೊಂಡಿಲ್ಲ. ಇನ್ನು ಸಾರ್ವಜನಿಕರೊಬ್ಬರು ಚಿಕ್ಕಬಳ್ಳಾಪುರದಿಂದ ಕಾರಿನಲ್ಲಿ ಬರುವಾಗ ಬೆಟ್ಟಕ್ಕೆ ಬೆಂಕಿ ಬಿದ್ದಿರುವ ಬಗ್ಗೆ ಮಾಧ್ಯಮದವರ ಗಮನಕ್ಕೆ ತಂದ ಕೂಡಲೇ, ಮಾಧ್ಯಮದವರು ಅರಣ್ಯ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದ ಕೂಡಲೇ ಅರಣ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸ್ಥಳಕ್ಕೆ ತೆರಳಿ ಬೆಂಕಿಯನ್ನು ನಂದಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ.
ಬೆಟ್ಟವೆಂದರೆ ಪ್ರಾಣಿ ಪಕ್ಷಿಗಳ ಆವಾಸ ಸ್ಥಾನವಾಗಿರುತ್ತದೆ. ಬೆಟ್ಟಕ್ಕೆ ಬೆಂಕಿ ಇಡುವ ಜನರ ಕೆಟ್ಟ ಆಲೋಚನೆಯಿಂದ ಬೆಟ್ಟ ಗುಡ್ಡಗಳಲ್ಲಿ ಜೀವಿಸುವ ಸಣ್ಣ ಪುಟ್ಟ ಪ್ರಾಣಿ ಪಕ್ಷಿಗಳು ತಮ್ಮ ಆವಾಸ ಸ್ಥಾನ ಕಳೆದುಕೊಳ್ಳುತ್ತಿವೆ. ಪಕ್ಷಿಗಳು ತಮ್ಮ ಮರಿಗಳನ್ನು, ಮೊಟ್ಟೆಗಳನ್ನು, ಗೂಡುಗಳನ್ನು ಒಳಗೊಂಡಂತೆ ಎಲ್ಲವನ್ನು ಕಳೆದುಕೊಂಡು ಅನಾಥವಾಗುವುದರ ಜೊತೆಗೆ ಮಾನವರ ಸುಸಜ್ಜಿತ ಗ್ರಾಮಗಳ ಕಡೆ ಸಹಜವಾಗಿ ಆಗಮಿಸುತ್ತಿವೆ. ಆದ್ದರಿಂದ ಶಕ್ತಿಶಾಲಿ ಮಾನವ ಅವುಗಳನ್ನು ಅಲ್ಲಿಯೇ ಬಿಡದೆ ಕೊಲ್ಲುತ್ತಾನೆ. ಬಹುತೇಕ ಗ್ರಾಮಗಳ ಅಂಚಿನಲ್ಲಿರುವ ಬೆಟ್ಟಗಳಿಗೆ ಬೆಂಕಿ ಬಿದ್ದರೆ ಇದಕ್ಕೆ ಹಲವು ಕಾರಣಗಳಿವೆ. ಕುರಿ ಮತ್ತು ಮೇಕೆ ಜಾನುವಾರುಗಳಿಗಾಗಿ ಬೆಟ್ಟದಲ್ಲಿರುವ ಹುಲ್ಲು ಹೊಸದಾಗಿ ಚಿಗುರಲಿ ಎಂಬುದು, ಮತ್ತೊಂದು ಪುಂಡ ಪೋಖರಿಗಳು ಹುಚ್ಚಾಟಕ್ಕೆ ಬೆಂಕಿ ಹಚ್ಚುವ ಚಾಳಿ ಸಹಜವಾಗಿ ನಡೆಯುತ್ತಿದೆ. ಕಾಡಿಗೆ, ಬೆಟ್ಟಗುಡ್ಡಗಳ ಪ್ರದೇಶಕ್ಕೆ ಗ್ರಾಮೀಣರಲ್ಲಿ ಅರಿವು ಮೂಡಿಸುತ್ತಿದ್ದರೂ ಬೆಟ್ಟಗಳಿಗೆ ಬೆಂಕಿ ಬೀಳುತ್ತಿರುವ ಘಟನೆಗಳಿಂದ ಆಗಿಂದಾಗ್ಗೆ ನಡೆಯುತ್ತಲೇ ಇವೆ. ಅಂಬಾಜಿದುರ್ಗ ಬೆಟ್ಟ ಸೇರಿದಂತೆ ತಾಲೂಕಿನ ಬೆಟ್ಟಗಳ ಅಂಚಿನಲ್ಲಿರುವ ಹಲವು ಗ್ರಾಮಗಳಲ್ಲಿ ಬೆಟ್ಟಕ್ಕೆ ಬೆಂಕಿ ಇಡುವುದರಿಂದ ಉಂಟಾಗುವ ತೊಂದರೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಅರಣ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿಗಳು ಮಾಡುತ್ತಿದ್ದರೂ ಎಚ್ಚರಿಕೆಗೊಂಡಿಲ್ಲ. ಇನ್ನು ಬೆಟ್ಟಕ್ಕೆ ಬೆಂಕಿ ಇಟ್ಟರೆ ಕರ್ನಾಟಕ ಅರಣ್ಯ ಕಾಯ್ದೆ ನಿಯಮಗಳಲ್ಲಿ 6 ತಿಂಗಳು ಶಿಕ್ಷೆ ಇದೆ. ಆದರೆ ಈವರೆಗೆ ಆರೋಪಿಗಳನ್ನು ಪತ್ತೆ ಹಚ್ಚಿ ಶಿಕ್ಷೆಯಾದ ಉದಾಹರಣೆ ಇಲ್ಲ. ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಯಾದರೂ ಯಾವುದು ಸರಿಯಾಗಿ ಜಾರಿಯಾಗದಿರುವುದು, ಜನ ಅಧಿಕಾರಿಗಳ ನಿರ್ಲಕ್ಷ್ಯವು ಬೆಂಕಿ ಅವಘಡಗಳಿಗೆ ಕಾರಣವಾಗುತ್ತಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಬೆಂಕಿಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಅರಿತಾಗ ಮಾತ್ರ ಇಂಥ ಅವಘಡ ತಪ್ಪಿಸಲು ಸಾಧ್ಯ.
ಸಾರ್ವಜನಿಕರೇ, ಇದು 8 ಗಂಟೆ 42 ನಿಮಿಷ. ಅಂಬಾಜಿದುರ್ಗ ಬೆಟ್ಟದ ನೀವು ನೋಡ್ತಾ ಇರ್ಬೋದು, ಕೆಲವು ಕಿಡಿಗೇಡಿಗಳು ಅಂಟಿಸಿದ ಬೆಂಕಿಯಿಂದ ಸುಮಾರು ಬೆಟ್ಟದ ಕೆಲವು ಎಲ್ಲ ಭಾಗಗಳು ಒಟ್ಟು ಉರಿದು ಸುಟ್ಟು ಹೋಗ್ತಾ ಇದ್ದೀವಿ. ಅದರಲ್ಲಿ ಬದುಕಿರುವಂಥ ಜೀವರಾಶಿಗಳಾಗಲಿ, ಪ್ರಾಣ ಪಕ್ಷಿಗಳಾಗಲಿ ಅವರಿಗೆ ನೆಲೆಯಿಲ್ಲದಂಥ ಪರಿಸ್ಥಿತಿ ಉಂಟಾಗಿದೆ. ಯಾಕೆ ಈ ರೀತಿ ಈ ಕಿಡಿಗೇಡಿಗಳು ಈ ರೀತಿ ಮಾಡ್ತಾರೆ ಅಂತ ಇದುವರೆಗೂ ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಸಾರಿ ಏದೋ ಎಷ್ಟೋ ಸಾರಿ ನಮ್ಮ ಮಾಧ್ಯಮ ಮಿತ್ರರಿಗಾಗಲಿ, ಇಲ್ಲ ನಮ್ಮ ಆರಕ್ಷಕ ಇವರಿಗಾಗಲಿ, ಎಲ್ಲ ಸಾಧಿಕಾರಿಗಳು ಇದರ ಕುರಿತು ಕಂಪ್ಲೇಂಟ್ ಮಾಡಿದರೂ ಕೂಡ ಅವ್ರ ಕೈಲೂ ಕೂಡ ಏನೂ ಮಾಡೋಕ್ಕಾಗದಿರೋಂಥ ಪರಿಸ್ಥಿತಿ. ಯಾಕಂದರೆ ಯಾರೋ ಆ ಕಿಡಿಗೇಡಿಗಳು ಯಾರಂತ ಇಟ್ಕೊಳ್ಳೋಕ್ಕಾಗುತ್ತೆ ಅವ್ರ ಕೈಲಿ ಕೂಡ ಮಾಡಿದರೂ ಕೂಡ. ದಯವಿಟ್ಟು ದಯವಿಟ್ಟು ನಮ್ಮ ಒಂದು ಪರಿಸರದ ರಕ್ಷಣೆಗೋಸ್ಕರ ನಮ್ಮ ಎಲ್ಲ ಸಾರ್ವಜನಿಕರು ಕೈ ಜೋಡಿಸಬೇಕು ಅಂತೇಳಿ ನಿಮ್ಮಿಂದ ಕೈ ಜೋಡಿಸಿ ನಮಸ್ಕಾರ ಮನವಿ ಮಾಡಿಕೊಡ್ತಾ ಇದ್ದೀನಿ. ಇದುವರೆಗೂ ನಾವು ನಡೆಸ್ಕೊಟ್ಟ ಒಂದು ಇದು ಸಮಾಜದಲ್ಲಿ ಈ ಅಂಬಾಜಿದುರ್ಗದ ಬೆಟ್ಟದ ಮೇಲೆ ಕಿಡಿಗೇಡಿಗಳು ಹಚ್ಚಿದ ಬೆಟ್ಟದ ಕಾಡ್ಗಿಚ್ಚು ಯಾಕೆ ನಮ್ಮ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಇದು ಕುರಿತು ಒಂದು ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಅಂತ ಒಂದು ಜಿಜ್ಞಾಸೆ ನಮ್ಮ ಸಾರ್ವಜನಿಕರಲ್ಲಿ ಗುರುತಾಗ್ತಾ ಇದೆ. ಇಲ್ಲ, ಸಾರ್ವಜನಿಕರಲ್ಲಿ ಈ ಜಿಜ್ಞಾಸೆ ಮೂಡ್ಬರಲು ಕಾರಣಕ್ಕಾದ ಈ ಅಧಿಕಾರಿಗಳ ನಿರ್ಲಕ್ಷ್ಯ ಅಥವಾ ಈ ಜನಪ್ರತಿನಿಧಿಗಳಲ್ಲಿರುವ ನಿರ್ಲಕ್ಷ್ಯವ ಕಾರಣವಾ, ಇಲ್ಲ ನಾವೇ ಇದ್ರ ಕುರಿತು ಒಂದು ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಒಂದು ನಿರ್ಲಕ್ಷ್ಯವಾದರೂ ಹೇಳಿದ್ರೆ ನಮ್ಮ ನಿರ್ಲಕ್ಷ್ಯ ಈ ನಿರ್ಲಕ್ಷ್ಯಕ್ಕೆ ನಾವೇ ಕ್ರಮ ತೆಗೆದುಕೊಳ್ಳೋಕ್ಕೆ ನಾವೇ ಮುಂದಾಗ್ತೀವಿ. ಇದಕ್ಕೆ ಈ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ನಮಗೆ ಒಂದು ಸೂಚನೆ ಕೊಟ್ಟಲ್ಲಿ ಈ ಕ್ರಮ ತೆಗೆದುಕೊಂಡು ನಾವು ಯಾವತ್ತೂ ಸಿದ್ಧವಾಗಿರ್ತೇವೆ ಅಂತ ಈ ಮಾಧ್ಯಮ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.